Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. Welcome to the Manya vlogs in Kannada. ಇವತ್ತು ನಾವು ಶ್ರೀ ಗೋಕುಲ್ ಕೃಷ್ಣ ಫ್ಯಾಷನ್ಸ್ಗೆ ಬಂದಿದ್ವಿ. ಇದಿರೋದು ಚಂದಾಪುರದಲ್ಲಿ. ನಿಮಗೆ ಏನನ ಚಂದಾಪುರದಲ್ಲಿ ಇರೋರಾದರೆ, ಸುತ್ತಮುತ್ತ ಹಳ್ಳಿಯವರಾದರೆ ಗೊತ್ತಾಗುತ್ತೆ ಇದು. ಈ ಏನು ಬಂದಿರೋ ಕಾರಣ ಅಂದರೆ, ನಾವು ಒಂದು ತಿಂಗಳಿಂದ ಊರಲ್ಲಿರೋದಕ್ಕೆ ಅಮ್ಮ ನಮ್ಮೆಲ್ಲರಿಗೂ ಬಟ್ಟೆ ಕೊಡ್ಸೋಕ್ಕಂತ ಕರ್ಕೊಂಬಂತು. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ವು ಮಾತ್ರ. ಜೆಂಟ್ಸ್ ವೇರ್ ಆಗಿರ್ಬೋದು, ಕಿಡ್ಸ್ ವೇರ್ ಆಗಿರ್ಬೋದು, ಲೇಡೀಸ್ಗೆ ಪ್ರತಿಯೊಂದು ಪ್ರಾಡಕ್ಟ್ಸು, ಮನೆಗೆ ಬೇಕಾಗಿರುವಂತಹದ್ದು ಎಲ್ಲ ಪ್ರತಿಯೊಂದು ಸಿಗುತ್ತೆ. ಇಲ್ಲೊಂದು ಸಲ ಬಂದು ಯಾರನ್ನ ಹತ್ರ ಚಂದಾಪುರದಲ್ಲಿರೋ ಆಗಿರ್ಬೋದು, ಸುತ್ತಮುತ್ತ ಹಳ್ಳಿಗಳಲ್ಲಿರೋದಾಗಿರ್ಬೋದು, ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ವು ಮಾತ್ರ. ಆದರೆ ಫಿಕ್ಸ್ಡ್ ರೇಟು ಮತ್ತು ಎಕ್ಸ್ಚೇಂಜ್ ಆಫರ್ ಇದೆ. ಮತ್ತು ಅಮೌಂಟು ವಾಪಸ್ ಕೊಡಲ್ಲ, ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬ ಬ್ರ್ಯಾಂಡೆಡ್ ಬಟ್ಟೆಗಳು ಸಹ ಇದೆ ಇಲ್ಲಿ. ಅಂದರೆ ಕಾಸ್ಟ್ಲಿ ಸಹ ಇದೆ. ಮಿನಿಮಮ್ ನಾವು 200 ರೂಪಾಯಿ ಟಾಪ್ ಸಿಗುತ್ತಪ್ಪ ಅಂದರೆ ಹೋದರೆ ಆಗಲ್ಲ, ಎಲ್ಲ 500 ರೇಂಜಲ್ಲೇ ಇದೆ. ಅಂದರೆ ಕಿಡ್ಸ್ ವಿಯರ್ ಮಾತ್ರ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ವು. ನನಗಂತೂ ತುಂಬ ಇಷ್ಟ ಆದವು. ಅದರಲ್ಲಿ ಅಮ್ಮ ನಾನು ಮಕ್ಕಳು ವಿಯರ್ ಮಾಡಿದ್ಮೇಲೆ ನಿಮಗೆ ಬಟ್ಟೆ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಪ್ರತಿಯೊಂದು ಡಿಫ್ರೆಂಟಾಗಿತ್ತು ಮಾತ್ರ. ನಾನಿಲ್ಲಿ ಅಮ್ಮ ಸರಿ ನಿಮ್ಮ ಮನೆಯವ್ರಿಗೂ ಒಂದು ತಗೋ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಶರ್ಟ್ಸ್ನ ಹುಡುಕ್ತಾ ಇದ್ದೆ. ಅಷ್ಟರಲ್ಲಿ ಆಮೇಲೆ ನಾವು ಅಲ್ಲಿಂದ ಬಂದಮೇಲೆ ನಮ್ಮತ್ತೆ ಮನೆಗೆ ಹೋದ್ವಿ. ನಮ್ಮತ್ತೆ ಕರಿತಾನೇ ಇದ್ಲು, ಊರಿಗೆ ಬಂದಾಗೆಲ್ಲ ನಿಮ್ಮ ಮನೆಗೆ ಬರಲ್ಲ ಅಂತ. ಅದಕ್ಕೆ ಒಂದು ಸಲ ಹಂಗೆ ವಿಸಿಟ್ ಮಾಡ್ಕೊಂಬರೋಣ ಅಂತ ಶಾಪಿಂಗ್ ಎಲ್ಲ ಆದಮೇಲೆ ಹಂಗೆ ಅವ್ರ ಮನೆಗೆ ಹೋದ್ವಿ. ಹೇಳ್ದಿರ ಮಾಡ್ದಿರ ಹೋದ್ವಿ. ಪಾಪ ಅವರು ಸಡನ್ನಾಗಿ ಏನು ಮಾಡೋದು ಅಂದ್ಕೊಂಡು ಬಸ್ಸಾರು ಮುದ್ದೆ ಮಾಡಿ ಮೊಟ್ಟೆ ಬಾಯ್ಲ್ಗಿಟ್ಟಿದ್ರು. ಬಂದಿದ್ದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿಲ್ಲ ಪಾಪ ಅವರು, ಹಾಗೆ ಪಾಯಸ ಮಾಡಿಕೊಟ್ರು, ತಿಂದ್ವಿ. ಆದರೆ ವಿಡಿಯೋ ನಾನು ಮಾಡ್ಕೊಂಡಿಲ್ಲ. ಮುದ್ದೆ ಎಲ್ಲ ಮಾಡಿದರು, ನಾನು ಮುದ್ದೆ ಬೇಡ ಅಂದೆ. ಅನ್ನನೂ ಸಾಂಬಾರು ಹಾಕ್ಕೊಟ್ರು. ನಮ್ಮಮ್ಮ ಮುದ್ದೆ ತಿಂತಾಯಿದ್ರು, ನೋಡ್ಬೋದು ನೀವು. ಆಮೇಲೆ ಮಕ್ಕಳೆಲ್ಲ ಬರೀ ನನಗೆ ಮುದ್ದೆ ಸಾಂಬಾರು ಏನೂ ಬೇಡ, ಪಲ್ಯ ಇದ್ದರೆ ಸಾಕು ಅಂತ ಹೇಳ್ತಾಯಿದ್ರು. ನಾನು ಸರಿ ಊಟ ಮಾಡೋಣ ಅಂತ ನಾನು ಊಟ ಮಾಡ್ಕೊಂಡು ಕೂತ್ಕೊಂಡೆ. ಇವರೆಲ್ಲ ಆಚೆ ಗಾಳಿ ಚೆನ್ನಾಗಿದೆ ಅಂತ ಕೂತಿದ್ರು. ಜೊತೆಗೆ ಹೆಸ್ರು ಬೇಳೆನೂ ಮಾಡಿದರು, ಮಾನ್ಯ ಫೇವ್ರೇಟ್ ಅಂತ ಹೆಸ್ರು ಬೇಳೆನೂ ತಿಂದ್ವಿ. ಇಲ್ಲಿ ಚೆನ್ನಾಗಿದೆ ಸ್ಪೇಸು ಅಂತ ಮಾನ್ಯ ಅಮ್ಮನವರು ನಾನು ಇಲ್ಲೇ ಇರ್ತೀನಿ, ನಾನು ಬರಲ್ಲ ಊರೊಳಗೆ ಅಂತ ಹೇಳ್ತಾಯಿದ್ಲು. ಇರಮ್ಮ ಅಂತ ಹೇಳ್ತಾಯಿದ್ವಿ. ಇವಳು ಸರಿ ಬಾಯ್ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆಮೇಲೆ ನೇಹ ಅಮ್ಮನು ಮಲಗಿದ್ಲು. ಸರಿ ಅವಳನ್ನೇನು ಎಬ್ಬಿಸೋಕೆ ಹೋಗಿಲ್ಲ ಅಷ್ಟೇ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching. See you till next video. Thank you.